ಮನುಷ್ಯನ ಒಂದು ಜೀವ ಹೋಗುತ್ತೆ, ಆದರೆ ಆ ಕ್ಷಣದಲ್ಲಿ ಏನಾಯಿತು? ಆ ದೇಹವನ್ನು ತೊರೆದ ಆ ಆತ್ಮ ಎಲ್ಲಿಗೆ ಪಯಣ ಬೆಳೆಸಿತು? ಹಿಂದೂ ಪುರಾಣಗಳ ಪ್ರಕಾರ ಸಾವು ಕೇವಲ ಅಂತ್ಯವಲ್ಲ, ಅದು ಒಂದು ಹೊಸ ಪಯಣದ ಪ್ರಾರಂಭ. ಒಬ್ಬ ವೃದ್ಧ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದ. ಅವನು ಸಜ್ಜನನಾಗಿದ್ದ, ಧರ್ಮಿಷ್ಠನಾಗಿದ್ದ. ಅವನ ಆತ್ಮವು ದೇಹವನ್ನು ತೊರೆದಾಗ ಅದು ತೇಜೋಮಯವಾದ ಬೆಳಕಿನ ರೂಪದಲ್ಲಿತ್ತು. ಸುತ್ತಲೂ ದೈವಿಕವಾದ ಕಂಪನವಿತ್ತು. ಮುಂದೆ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆಲ್ ಮಾಡಿ. ಸಾವು ಒಂದು ನಿಗೂಢ ಪಯಣ. ನಾವು ತಿಳಿದಿರುವ ಹಾಗೆ ಮನುಷ್ಯನ ಅಂತ್ಯ, ಆದರೆ ಅಜ್ಞಾತ ಲೋಕದ ಪ್ರಾರಂಭ. ಗರುಡ ಪುರಾಣವು ಈ ಪಯಣದ ರಹಸ್ಯಗಳನ್ನು ತೆರೆದಿಡುತ್ತದೆ. ಆತ್ಮವು ದೇಹವನ್ನು ತೊರೆದ ನಂತರ ಏನಾಗುತ್ತದೆ? ಅದು ಎಲ್ಲಿಗೆ ಹೋಗುತ್ತದೆ? ಆ ಮಾರ್ಗ ಹೇಗಿರುತ್ತದೆ? ಭಯಾನಕವೇ ಅಥವಾ ಶಾಂತಿಯುತ ಆಗಿರುತ್ತದೆಯೇ? ಗರುಡ ಪುರಾಣದ ಪ್ರಕಾರ ಮನುಷ್ಯನು ಸತ್ತ ತಕ್ಷಣ ಅವನ ಆತ್ಮವು ಭೌತಿಕ ದೇಹದಿಂದ ಬೇರ್ಪಡುತ್ತದೆ. ಈ ಆತ್ಮವು ತಕ್ಷಣವೇ ಯಮಲೋಕದ ಕಡೆಗೆ ತನ್ನ ಪಯಣವನ್ನು ಪ್ರಾರಂಭಿಸುವುದಿಲ್ಲ. ಬದಲಿಗೆ ಅದು ಕೆಲವು ಕಾಲ ತನ್ನ ಹಿಂದಿನ ಜೀವನದ ಸ್ಥಳಗಳಲ್ಲೇ ಸುತ್ತಾಡುತ್ತದೆ. ತನ್ನ ಪ್ರೀತಿಪಾತ್ರರನ್ನು, ತಾನು ಕಳೆದ ಸ್ಥಳಗಳನ್ನು ನೋಡುತ್ತದೆ. ಆದರೆ ಅವರೊಂದಿಗೆ ಸಂವಹನ ನಡೆಸಲು ಸಾಧ್ಯವಾಗುವುದಿಲ್ಲ. ಈ ಸಮಯದಲ್ಲಿ ಆತ್ಮವು ತಾನು ಸತ್ತಿರುವುದನ್ನು ಅರಿಯಲು ಕಷ್ಟಪಡುತ್ತದೆ. ತಾನು ಇನ್ನೂ ಜೀವಂತವಾಗಿದ್ದೇನೆ ಎಂದು ಭ್ರಮಿಸುತ್ತದೆ. ತನ್ನವರ ದುಃಖವನ್ನು ನೋಡಿ ಅದು ದುಃಖಿಸುತ್ತದೆ. ತನ್ನ ಪ್ರೀತಿಪಾತ್ರರನ್ನು ಮಾತಾಡಿಸಲು ಪ್ರಯತ್ನ ಪಡುತ್ತದೆ. ಆದರೆ ತನ್ನ ಅಸಹಾಯಕತೆಯನ್ನು ಅರಿತುಕೊಂಡು ದುಃಖಕ್ಕೆ ಒಳಗಾಗುತ್ತದೆ. ಹದಿಮೂರನೇ ದಿನದಂದು ಯಮದೂತರು ಬರುತ್ತಾರೆ. ಅವರು ಯಮಧರ್ಮರಾಯನ ಸೇವಕರು, ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯಲು ಬಂದವರು. ಅವರ ದೃಶ್ಯವು ಪಾಪಿಗಳಿಗೆ, ಕೆಟ್ಟ ಕೆಲಸ ಮಾಡಿದವರಿಗೆ ಭಯಾನಕವಾಗಿರುತ್ತದೆ. ಆದರೆ ಸಜ್ಜನರಿಗೆ ಅವರು ಕೇವಲ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವವರಾಗಿ ಕಾಣುತ್ತಾರೆ. ಗರುಡ ಪುರಾಣವು ಈ ಪಯಣವನ್ನು ಬಹಳ ವಿವರವಾಗಿ ವಿವರಿಸುತ್ತದೆ. ಆತ್ಮವು ಏಕಾಂಗಿಯಾಗಿ ಈ ಮಾರ್ಗವನ್ನು ಕ್ರಮಿಸಬೇಕಾಗುತ್ತದೆ. ಹಸಿವು, ಬಾಯಾರಿಕೆ ಮತ್ತು ದಣಿವು ಅದನ್ನು ಕಾಡುತ್ತವೆ. ತನ್ನ ಜೀವನದಲ್ಲಿ ಮಾಡಿದ ಪಾಪಗಳ ನೆನಪುಗಳು ಅದನ್ನು ಹಿಂಸಿಸುತ್ತವೆ. ಈ ದಾರಿಯಲ್ಲಿ ಒಂದು ಭಯಾನಕ ನದಿಯನ್ನು ದಾಟಬೇಕಾಗುತ್ತದೆ. ಅದು ಪಾಪಿಗಳಿಗೆ ಮಾತ್ರ ಬಹಳ ಕಷ್ಟಕರವಾಗಿರುತ್ತದೆ ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ.
ಅಂತಿಮವಾಗಿ ಆತ್ಮವು ಯಮಲೋಕದ ದ್ವಾರವನ್ನು ತಲುಪುತ್ತದೆ. ಅಲ್ಲಿ ದ್ವಾರಪಾಲಕರು ಆತ್ಮವನ್ನು ಸ್ವಾಗತಿಸುತ್ತಾರೆ. ಒಳಗೆ ಯಮಧರ್ಮರಾಯನು ತನ್ನ ಸಿಂಹಾಸನದ ಮೇಲೆ ಕುಳಿತಿದ್ದಾನೆ. ಅವನ ಮುಂದೆ ಚಿತ್ರಗುಪ್ತನು ಆತ್ಮದ ಕರ್ಮಗಳ ಲೆಕ್ಕಪತ್ರವನ್ನು ಓದುತ್ತಾನೆ. ಯಮಧರ್ಮರಾಯನು ಆತ್ಮವು ಜೀವನದಲ್ಲಿ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ಪರಿಶೀಲಿಸುತ್ತಾನೆ. ಪ್ರತಿಯೊಂದು ಸಣ್ಣ ವಿಷಯವೂ ಅಲ್ಲಿ ದಾಖಲಾಗಿರುತ್ತದೆ. ಆತ್ಮವು ತನ್ನ ಮಾಡಿದ ಕಾರ್ಯಗಳಿಗಾಗಿ ಉತ್ತರಿಸಬೇಕಾಗುತ್ತದೆ. ಆತ್ಮದ ಕರ್ಮಗಳ ಆಧಾರದ ಮೇಲೆ ಯಮಧರ್ಮರಾಯನು ಅದರ ಮುಂದಿನ ಗತಿಯನ್ನು ನಿರ್ಧರಿಸುತ್ತಾನೆ. ಹೆಚ್ಚಿನ ಸತ್ಕರ್ಮಗಳನ್ನು ಮಾಡಿದ ಆತ್ಮಗಳನ್ನು ಸ್ವರ್ಗಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಅವರು ತಮ್ಮ ಪುಣ್ಯದ ಫಲವನ್ನು ಅನುಭವಿಸುತ್ತಾರೆ. ಪಾಪಗಳನ್ನು ಮಾಡಿದ ಆತ್ಮಗಳನ್ನು ನರಕಕ್ಕೆ ಕಳುಹಿಸಲಾಗುತ್ತದೆ. ಅಲ್ಲಿ ಅವರು ತಮ್ಮ ದುಷ್ಕೃತ್ಯಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಗರುಡ ಪುರಾಣವು ವಿವಿಧ ರೀತಿಯ ನರಕಗಳನ್ನು ಮತ್ತು ಅಲ್ಲಿ ಪಾಪಿಗಳಿಗೆ ನೀಡಲಾಗುವ ಭಯಾನಕ ಶಿಕ್ಷೆಗಳನ್ನು ವಿವರಿಸುತ್ತದೆ. ಪ್ರತಿಯೊಂದು ಪಾಪಕ್ಕೂ ನಿರ್ದಿಷ್ಟವಾದ ಶಿಕ್ಷೆ ಇದೆ. ಅದು ಆತ್ಮವನ್ನು ಶುದ್ಧೀಕರಿಸುವ ಮತ್ತು ಪಶ್ಚಾತ್ತಾಪ ಪಡುವಂತೆ ಮಾಡುವ ಉದ್ದೇಶವನ್ನು ಹೊಂದಿರುತ್ತದೆ. ಆದರೆ ಪಾಪ ಮಾಡಿದ ಆತ್ಮಗಳು ನರಕದ ಯಾತನೆಗಳನ್ನು ಅನುಭವಿಸಬೇಕಾಗುತ್ತದೆ. ಅಲ್ಲಿ ಅವರ ದುಷ್ಕೃತ್ಯಗಳಿಗೆ ತಕ್ಕ ಶಿಕ್ಷೆ ಸಿಗುತ್ತದೆ. ಈ ಶಿಕ್ಷೆಯು ಆತ್ಮವನ್ನು ಶುದ್ಧೀಕರಿಸಲು ಮತ್ತು ಮುಂದಿನ ಜನ್ಮದಲ್ಲಿ ಉತ್ತಮ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಸ್ವರ್ಗವು ಶಾಂತಿ ಮತ್ತು ಸಂತೋಷದ ಲೋಕ. ಅಲ್ಲಿ ಸತ್ಕರ್ಮಿಗಳು ತಮ್ಮ ಒಳ್ಳೆಯ ಕಾರ್ಯಗಳ ಫಲವನ್ನು ಅನುಭವಿಸುತ್ತಾರೆ. ದೇವತೆಗಳ ಸಹವಾಸ, ಸುಂದರವಾದ ಉದ್ಯಾನಗಳು ಮತ್ತು ದೈವಿಕ ಸಂಗೀತ ಇವೆಲ್ಲವೂ ಅಲ್ಲಿ ಲಭ್ಯವಿರುತ್ತದೆ. ಆತ್ಮವು ಶಾಶ್ವತವಾಗಿ ಸ್ವರ್ಗ ಅಥವಾ ನರಕದಲ್ಲಿ ಇರುವುದಿಲ್ಲ. ತನ್ನ ಕರ್ಮಗಳ ಫಲವನ್ನು ಅನುಭವಿಸಿದ ನಂತರ ಅದು ಮತ್ತೆ ಯಮಲೋಕಕ್ಕೆ ಮರಳುತ್ತದೆ. ಅಲ್ಲಿಂದ ಅದು ತನ್ನ ಮುಂದಿನ ಜನ್ಮವನ್ನು ನಿರ್ಧರಿಸಲು ಕಾಯುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ, ಹುಟ್ಟಿದವನಿಗೆ ಮರಣ ನಿಶ್ಚಿತ ಮತ್ತು ಮರಣ ಹೊಂದಿದವನಿಗೆ ಜನ್ಮ ನಿಶ್ಚಿತ. ಆದ್ದರಿಂದ ಆಗಲೇಬೇಕಾಗಿರುವ ವಿಷಯಕ್ಕಾಗಿ ನೀನು ದುಃಖಿಸಬಾರದು ಎಂದು. ಗರುಡ ಪುರಾಣವು ಪುನರ್ಜನ್ಮದ ಚಕ್ರವನ್ನು ವಿವರಿಸುತ್ತದೆ. ಆತ್ಮವು ತನ್ನ ಉಳಿದಿರುವ ಕರ್ಮಗಳಿಗನುಗುಣವಾಗಿ ಹೊಸ ದೇಹವನ್ನು ಪಡೆಯುತ್ತದೆ. ಈ ಜನ್ಮವು ಮನುಷ್ಯನಾಗಿರಬಹುದು, ಪ್ರಾಣಿಯಾಗಿರಬಹುದು ಅಥವಾ ಬೇರೆ ಯಾವುದೇ ಜೀವಿಯಾಗಿರಬಹುದು. ಈ ಚಕ್ರವು ಮೋಕ್ಷವನ್ನು ಪಡೆಯುವವರೆಗೆ ಮುಂದುವರಿಯುತ್ತದೆ. ಆದ್ದರಿಂದ ಸಾವು ಕೇವಲ ಒಂದು ವಿರಾಮ. ಆತ್ಮವು ತನ್ನ ಪಯಣವನ್ನು ಮುಂದುವರೆಸುತ್ತದೆ, ಹೊಸ ದೇಹವನ್ನು ಪಡೆಯುತ್ತದೆ ಮತ್ತು ಹೊಸ ಪಾತ್ರವನ್ನು ನಿರ್ವಹಿಸುತ್ತದೆ. ಈ ಜನ್ಮದಲ್ಲಿ ನಾವು ಮಾಡುವ ಕರ್ಮಗಳು ನಮ್ಮ ಮುಂದಿನ ಜನ್ಮವನ್ನು ನಿರ್ಧರಿಸುತ್ತವೆ.
ಮೋಕ್ಷವು ಆತ್ಮದ ಅಂತಿಮ ಗುರಿ. ಅದು ಕರ್ಮಗಳ ಬಂಧನದಿಂದ ಮುಕ್ತಿ ಮತ್ತು ಪರಮಾತ್ಮನಲ್ಲಿ ಲೀನವಾಗುವುದು. ಗರುಡ ಪುರಾಣವು ಮೋಕ್ಷವನ್ನು ಪಡೆಯುವ ಮಾರ್ಗಗಳನ್ನು ಸಹ ವಿವರಿಸುತ್ತದೆ. ಭಕ್ತಿ, ಜ್ಞಾನ ಮತ್ತು ಕರ್ಮಯೋಗದ ಮೂಲಕ ಆತ್ಮವು ಈ ಅಂತಿಮ ಗುರಿಯನ್ನು ತಲುಪುತ್ತದೆ. ಹಿಂದೂ ಪುರಾಣಗಳು ಸಾವನ್ನು ಒಂದು ನೈಸರ್ಗಿಕ ಪ್ರಕ್ರಿಯೆಯಾಗಿ ಕಾಣುತ್ತವೆ. ಅದು ಅಂತ್ಯವಲ್ಲ, ಬದಲಿಗೆ ಒಂದು ಹೊಸ ಆರಂಭ. ಆತ್ಮವು ತನ್ನ ಕರ್ಮಗಳ ಬಂಧನದಿಂದ ಮುಕ್ತವಾಗಿ ಪರಮಾತ್ಮನಲ್ಲಿ ಲೀನವಾಗುವವರೆಗೆ ಈ ಜನ್ಮಗಳ ಚಕ್ರ ಮುಂದುವರಿಯುತ್ತದೆ. ಅದೇ ಮೋಕ್ಷ. ಗರುಡ ಪುರಾಣವು ಸಾವಿನ ನಂತರದ ಪಯಣದ ಬಗ್ಗೆ ಆಳವಾದ ಜ್ಞಾನವನ್ನು ನೀಡುತ್ತದೆ. ಇದು ಕೇವಲ ಭಯಾನಕ ಕಥೆಗಳ ಸಂಗ್ರಹವಲ್ಲ, ಬದಲಿಗೆ ಜೀವನದ ಮೌಲ್ಯವನ್ನು ಅರಿತುಕೊಳ್ಳಲು ಮತ್ತು ಉತ್ತಮ ಕೆಲಸಗಳನ್ನು ಮಾಡಲು ನಮಗೆ ಪ್ರೇರಣೆ ನೀಡುವ ಒಂದು ಮಾರ್ಗದರ್ಶಿ. ಯಾರೂ ಇಲ್ಲಿ ಶಾಶ್ವತರಲ್ಲ. ಇರುವಷ್ಟು ದಿನ ಖುಷಿಯಾಗಿ ಇರಿ. ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಬಯಸಿ. ನೀವು ಸತ್ತ ನಂತರ ನಿಮ್ಮ ಹಣ, ಐಶ್ವರ್ಯ ಯಾವುದು ಬರುವುದಿಲ್ಲ. ಆದರೆ ನೀವು ಮಾಡಿದ ದಾನ, ಧರ್ಮ, ಒಳ್ಳೆತನವನ್ನು ಇತರರು ನೆನೆಸುತ್ತಿರುತ್ತಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ comment ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ರೋಚಕ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.